ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ತುಮಕೂರು ಜಿಲ್ಲಾ ಘಟಕದ ವತಿಯಿಂದ ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನವರ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ಜಿಲ್ಲಾ ಘಟಕದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಬಸವಣ್ಣನವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಬಸವಣ್ಣನವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದ ಬಳಿಕ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯ ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ನಿಧಿ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ನಮಸ್ಕಾರ ಬಂಧುಗಳೇ, ಏನಿವತ್ತು ಜಗದ್ಗುರು ಶ್ರೀ ಬಸವೇಶ್ವರವರ ಎಂಟುನೂರ ತೊಂಬತ್ತೊಂದನೇ ಜನ್ಮ ದಿನೋತ್ಸವವನ್ನು ಏನು ತುಮಕೂರು ಮಹಾನಗರ ಪಾಲಿಕೆ ಆವರಣದಲ್ಲಿ ಏನು ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಎಲ್ಲ ಜಾತ್ಯತೀತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಆಮೇಲೆ ಎಲ್ಲ ಎಲ್ಲ ಜಾತ್ಯತೀತ ಸಂಘಟನೆಗಳು ಸೇರಿ ಇವತ್ತು ಬಸವೇಶ್ವರ ಜಯಂತ್ಯೋತ್ಸವವನ್ನು ಆಚರಿಸ್ತಿದ್ದೀವಿ. ಏನಪ್ಪ ಇವತ್ತು ವಿಶೇಷ ದಿನ ಅಂತಂದರೆ, ಇವತ್ತು ಏನು ಹನ್ನೆರಡನೇ ಶತಮಾನದಲ್ಲಿ ಶ್ರೀ ಜಗಜ್ಯೋತಿ ಶ್ರೀ ಬಸವೇಶ್ವರ ಬಸವಣ್ಣನವರು ಏನನ ಈ ಭೂಮಿ ಮೇಲೆ ಜನಿಸದೇ ಇದ್ದ ಕಾರಣದಲ್ಲಿ ಇವತ್ತೇನು ಅನಿಷ್ಟ ಪದ್ಧತಿಗಳ ವಿರುದ್ಧ ಅವತ್ತಿನ ನಮ್ಮ ಏನು ಮಾನವ ಕುಲದ ಅನಿಷ್ಟ ಪದ್ಧತಿಗಳ ವಿರುದ್ಧ ಅವರು ಸಾ ಹೋರಾಟ ಮಾಡಿದಂಥ ಮಹಾಪುರುಷರು, ವಿಶ್ವಗುರು ನಮ್ಮ ಮಹಾನ್ ಜಗಜ್ಯೋತಿ ಶ್ರೀ ಬಸವೇಶ್ವರವರು. ಏನು ಇವತ್ತು ಬಸವಣ್ಣ ಜಯಂತಿನ ಪ್ರತಿ ಮನೆ ಮನೆಯಲ್ಲೂ ಪ್ರತಿ ಅವ್ರದ ಫೋಟೋ ಇಕ್ಕಿ ಅವರ ಮನೆಯಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡಬೇಕಾಗುತ್ತೆ. ಇವತ್ತೇನು ಯುವ ಪೀಳಿಗೆಗಳು ಬಸವಣ್ಣನವರ ಆವತ್ತು ಹನ್ನೆರಡನೇ ಶತಮಾನದಲ್ಲಿ ಅನಿಷ್ಟ ಪದ್ಧತಿಗಳ ವಿರುದ್ಧ ಹೋರಾಟ ಮಾಡಿದಂಥ ಅಂಥ ನಾಯಕರುಗಳನ್ನ ಯುವಕರು ಅವ್ರನ್ನ ದಿನನಿತ್ಯ ಅವ್ರನ್ನ ಪೂಜನೀಯ ಸ್ಥಾನದಲ್ಲಿ ಗೌರವಿಸಬೇಕಾಗುತ್ತೆ. ಇಂಥ ದಿನಗಳಲ್ಲಿ ಎಲ್ಲ ಯುವಕರು, ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜಾತ್ಯತೀತ ನಾಯಕರು ಸೇರಿ ಇವತ್ತು ಅಂಥ ಇಂಥ ಮಹಾಪುರುಷರನ್ನ ಜಯಂತಿ ಮಾಡಬೇಕಾಗುತ್ತೆ. ಏನು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಅಂತ ಏನು ಸರ್ಕಾರ ಘೋಷಣೆ ಮಾಡಿದೆ, ಅಂಥ ನಾಯಕರನ್ನ ಇವತ್ತು ಸರ್ಕಾರಕ್ಕೆ ಗೌರವ ನಮ್ಮ ನಮ್ಮ ಸಂಘಟನೆಗಳಿಂದ ಗೌರವಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಿದ್ವಿ. ಏನಿಂಥ ಮಹಾಪುರುಷರನ್ನ ಇಂಥ ಜಯಂತಿಗಳನ್ನ ವಿಶೇಷವಾಗಿ ಇಡೀ ದೇಶದ ದೇಶನೇ ಪ್ರೀತಿಸೋಂಥ ನಾಯ ಪ್ರೀತಿಸಿ ಅವ್ರನ್ನ ಜಯಂತಿನ ವಿಶೇಷವಾಗಿ ಆಚರಣೆ ಮಾಡಬೇಕು. ಏನು ಬುದ್ಧ, ಬಸವ, ಅಂಬೇಡ್ಕರ್ ಇವರ ತತ್ವಾದಿಯಲ್ಲಿ ಬಸವಣ್ಣನವರು ಆ ಕಾಲಘಟ್ಟದಲ್ಲಿ ಅಂಥ ನಾಯಕರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಸವಣ್ಣನವರ ತತ್ವಾದಿನ ಅನ್ಸ ಅನುಕರಣೆ ಮಾಡ್ತಿದ್ರು. ಬಸವಣ್ಣನವರು ಏನಾದರೂ ಈ ದೇಶದಲ್ಲಿ ಹುಟ್ಟದೇ ಇದ್ದೆ ಅಂತ ಇದ್ದಿದ್ರೆ ಇವತ್ತಿನ್ನ ಅನೇಕ ಕ್ರೂರ ವ್ಯವಸ್ಥೆಯನ್ನು ನಾವಿನ್ನೂ ನೋಡಬೇಕಾಗಿತ್ತು. ಅಂಥ ಅನಿಷ್ಟ ಪದ್ಧತಿಗಳ ವಿರುದ್ಧ, ಮೌಢ್ಯ ವಿರುದ್ಧ, ಏನು ಈ ಜಾತಿ ಜಾತಿ ತೊಲಗೋಕ್ಕೋಸ್ಕರ ಅನಿಷ್ಟ ಪದ್ಧತಿ ವಿರುದ್ಧ ಹೋರಾಟದಂಥ ಮಹಾಪುರುಷ. ಆ ಪುರುಷ ಇವತ್ತು ನಮ್ಮ ದೇಶದಲ್ಲಿ ಹುಟ್ಟಿರೋದೇ ಒಂದು ಮಹಾಪುಣ್ಯ. ಅಂಥ ಪುಣ್ಯಾತ್ಮನ ಇವತ್ತು ನಾವೆಲ್ಲ ಗೌರವಯುತವಾಗಿ ಅವ್ರನ್ನ ಹುಟ್ಟುಹಬ್ಬನ ಆಚರಣೆ ಮಾಡಿ ಇವತ್ತೇನು ಮಹಾನಗರ ಪಾಲಿಕೆ ಟೌನಲ್ಲಿ ನಾವು ಆಚರಿಸ್ತಾ ಇದ್ದೀವಿ. ನಿಧಿ ಕುಮಾರ್, ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ಜಿಲ್ಲಾಧ್ಯಕ್ಷ.